ಯಾಜಕ ಸಮೂಹದ ಜನಾಂಗದವರಾಗಿರ್ತಕ್ಕಂಥ ನಾವು ಸಂಪೂರ್ಣವಾಗಿ ನಮ್ಮ ಉದ್ದೇಶಗಳು ಸಫಲಪಡಿಸಲ್ಪಡಬೇಕಾದ್ರೆ ನಾವು ನಮ್ಮನ್ನು ಸಜೀವ ಯಜ್ಞವಾಗಿ ದೇವರಿಗೆ ಸಮರ್ಪಣೆ ಮಾಡಿಕೊಳ್ಳುವಂಥದ್ದು ಎಷ್ಟೋ ಅವಶ್ಯಕ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನೀತಿಗೆ ದಾಸರಾಗಿ ನೀವು ಇರ್ರಿ. 6ನೇ ಅಧ್ಯಾಯ ರೋಮಾಪುರದ ಬರೆದ ಪತ್ರಿಕೆ 19ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀತಿಗೆ ದಾಸರಾಗಿ ನಾವು ಇರಬೇಕಾಗಿದೆ. ಇವತ್ತಿನ ದಿವಸ ಈ ಮೂರು ಕಾರ್ಯಗಳನ್ನು, ನಿನ್ನ ಭಾರವನ್ನು ದೇವರ ಮೇಲೆ ನೀನು ಹಾಕಬೇಕು. ಕೆಲಸದ ಭಾರ ದೇವರ ಮೇಲೆ ಹಾಕಿದರೆ ಆತನು ನಿನ್ನ ಮೇಲಿರ್ತಕ್ಕಂಥ ಭಾರವನ್ನು ತೊಲಗಿಸ್ತಾನೆ. ಅನುದಿನ ಭಾರವೆಲ್ಲವನ್ನು ಆತನು ಹೊತ್ತುಕೊಳ್ತಾನೆ ಎಂಬುದಾಗಿ ನಾವು ನೋಡಿದ್ವಿ. ಎರಡನೇದಾಗಿ, ಭಾರವನ್ನು ಹಾಕಿದ ಮೇಲೆ ನಾವು ಮತ್ತೆ ದುಃಖಕ್ರಾಂತರಾಗಿರಬಾರ್ದು, ಚಿಂತೆ ಉಳ್ಳವರಾಗಿರಬಾರ್ದು. ನಾವು ಹೆಂಗಿರಬೇಕು? ಸಂತೋಷ ಉಳ್ಳವರಾಗಿರಬೇಕು. ಹಲ್ಲೆಲೂಯಾ. ದಾವೀದನಿಗೆ ಸಂಕಟ ಸಮಸ್ಯೆ ಬಂದಾಗ ಆತನು ದೇವರ ಮುಂದೆ ಹೇಳಿಕೊಂಡಂಥ ಸಮಯದಲ್ಲಿ ಆತನು ಮತ್ತೆ ಪುನಃ ಅದರ ಕುರಿತಾಗಿ ಚಿಂತಿಸಲಿಲ್ಲ. ದೇವರಿಂದ ಒಂದು ವಾಕ್ಯ ಬಂತು, ಅದನ್ನೇ ಅನುಸರಿಸಿ ನಡೆದ. ದೇವರು ಅದ್ಭುತವಾಗಿ ಆತನಿಗೆ ಏನು ಮಾಡಿದ್ನರಿ? ಜಯ ಕೊಟ್ಟ ಪ್ರಿಯರೇ. ಹಲ್ಲೆಲೂಯ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಒಂದು ವಿಷಯದಲ್ಲಿ ಮತ್ತೆ ದುಃಖವನ್ನು ನಾವು ಭರಿಸುವಂಥದ್ದಲ್ಲ, ಮತ್ತೆ ಚಿಂತಿಸುವಂಥದ್ದು ಬೇಕಾಗಿಲ್ಲ. ದೇವರ ಮೇಲೆ ಭರವಸೆಯನ್ನು ಹಾಕಿದ ಮೇಲೆ ಸಂಪೂರ್ಣವಾಗಿ ನಾವೇನಾಗಬೇಕು? ಸಂತೋಷವುಳ್ಳವರಾಗಿ ಇರಬೇಕು. ಹಲ್ಲೆಲೂಯ. ಮೂರನೇದಾಗಿ ನಾವು ನೋಡಿದ್ವಿ, ನಮ್ಮ ಮಾರ್ಗಗಳನ್ನೆಲ್ಲ ನಾವು ಯಾರಿಗೆ ಒಪ್ಪಿಸ್ಬೇಕಂತೆ? ದೇವರಿಗೆ ಒಪ್ಪಿಸುವವರಾಗಬೇಕು. ನಿಮ್ಮ ಚಿಂತೆಯನ್ನು ಮತ್ತೆ ನೀವು ಕೂಡ ದೇವರಿಗೆ ನಿಮ್ಮ ಅಂಗಾಂಗಗಳನ್ನು ನೀತಿಯ ಸಾಧನವಾಗಿ ಮಾಡಿ ಸಜೀವ ಯಜ್ಞವಾಗಿ ನೀವು ಸಮರ್ಪಿಸಿಕೊಳ್ಳುವಾಗ, ಆತನು ನಿಮ್ಮ ಮಾರ್ಗಗಳೆಲ್ಲವನ್ನು ನೀವು ಒಪ್ಪಿಸಿಕೊಡುವಾಗ ನಿಮ್ಮ ಉದ್ದೇಶಗಳನ್ನು ಆತನು ಏನು ಮಾಡ್ತಾನಂತೆ? ಸಫಲಪಡಿಸುವಂಥ ದೇವರಾಗಿದ್ದಾನೆ. ಇವತ್ತು ನಾನು ನೀನು ನನ್ನ ಉದ್ದೇಶಗಳು ಸಫಲಪಡಿಸಲ್ಪಡಬೇಕಾದ್ರೆ ಸಂಪೂರ್ಣ ಸಮರ್ಪಣಾ ಉಳ್ಳವರಾಗಿ ನಾವು ಜೀವಿಸುವಂಥದ್ದು ಎಷ್ಟೋ ಅವಶ್ಯಕ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನಿನ್ನ ಕಾರ್ಯಭಾರವನ್ನೆಲ್ಲ ನೀನು ಯೆಹೋವನ ಮೇಲೆ ಹಾಕಿದರೆ ಆತ ನಿನ್ನ ಎಲ್ಲ ಉದ್ದೇಶಗಳನ್ನು ಏನು ಮಾಡ್ತಾನಂತೆ? ಸಫಲಪಡಿಸ್ತಾನೆ. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿ, ಈ ಸಮಯದಲ್ಲಿ ನಿನ್ನ ಉದ್ದೇಶಗಳು ಸಫಲವಾಗಬೇಕಾದರೆ ಮೊದಲನೇದಾಗಿ ನೀನು ದೇವರ ಮೇಲೆ ನಿನ್ನ ಕಾರ್ಯಭಾರವನ್ನು ವಹಿಸು. ಆತನು ನಿನ್ನ ಮೇಲಿರ್ತಕ್ಕಂಥ ಭಾರವನ್ನು ತೊಲಗಿಸುವಂಥ ದೇವರಾಗಿದ್ದಾನೆ. ಕಾರ್ಯಭಾರವನ್ನು ವಹಿಸಿದ ಮೇಲೆ ನೀನು ಸಂತೋಷವುಳ್ಳವನಾಗಿರು. ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಎಂಬುದಾಗಿ ಸಂಪೂರ್ಣ ನಿರೀಕ್ಷೆ ಭರವಸೆ ಉಳ್ಳವನಾಗಿರು. ಮೂರನೇದಾಗಿ ನಿನ್ನ ಚಿಂತೆ ಎಲ್ಲವನ್ನ ದೇವರಿಗೆ ಒಪ್ಪಿಸಿಕೊಟ್ಟು ಬಿಡು. ನಿನ್ನನ್ನು ನೀನು ಒಪ್ಪಿಸಿಕೊಟ್ಟು ಬಿಡು. ನಿನ್ನ ಅಂಗಾಂಗಗಳನ್ನು ಸಜೀವ ಯಜ್ಞವಾಗಿ ನೀನು ಒಪ್ಪಿಸಿಕೊಡು. ದೇವರ ವಾಕ್ಯ ಹೇಳುತ್ತೆ, ಆ ಸಮಯದಲ್ಲಿ ದೇವರು ನಿನ್ನೆಲ್ಲ ಉದ್ದೇಶಗಳನ್ನು ಸಫಲಪಡಿಸಿ ನಿನ್ನನ್ನು ಆಶೀರ್ವಾದದ ಕಡೆಗೆ ನಡೆಸುವಂಥ ದೇವರಾಗಿದ್ದಾನೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಾನು ನನ್ನ ಉದ್ದೇಶಗಳು ಸಫಲ ಪಡಿಸಲ್ಪಡಬೇಕಾದ್ರೆ ಕರ್ತನೆ, ನನ್ನ ಚಿಂತೆ ಭಾರವನ್ನೆಲ್ಲ ನಿನ್ನ ಮೇಲೆ ಹಾಕ್ತಾ ಇದ್ದೇನಪ್ಪ. ಹಾಕಿದ ಮೇಲೆ ನಾನು ಸಂತೋಷವುಳ್ಳವನಾಗಿದ್ದೇನೆ. ಯಾಕಂದ್ರೆ ನೀನು ನನ್ನ ತಂದೆಯಾಗಿದ್ದೀಯ, ನೀನು ನನ್ನ ಯಜಮಾನನಾಗಿದ್ದೀಯ, ನೀನು ನನ್ನ ಗುರಾಣಿಯಾಗಿದ್ದೀಯ, ಕೇಡೆ ಆಗಿದ್ದೀಯ, ಕೋಟೆಯಾಗಿದ್ದೀಯ, ನೀನು ನನಗೆ ಎಲ್ಲವೂ ಆಗಿದ್ದೀಯಪ್ಪ. ನನ್ನ ನಿರೀಕ್ಷೆ, ಆಧಾರ, ಆಶ್ರಯ, ಅತಿಶಯ, ಆರಾಧ್ಯ, ಆನಂದ, ಆಕಾಂಕ್ಷೆ.